Hi, hello, good morning. ಇವತ್ತು ಶುಕ್ರವಾರದ ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಬೆಳಗ್ಗೆ ಬೇಗನೆ ಎದ್ದು 3 ಗಂಟೆಗೇ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೊರಟಿದ್ದೀವಿ. ಈಗ ಆಲ್ರೆಡಿ ಹತ್ತತ್ರ 4:47 ಆಗಿದೆ. ಇನ್ನೊಂದು 40 ಮಿನಿಟ್ಸು 1 ಅವರಲ್ಲೆಲ್ಲ ರೀಚ್ ಆಗಿಬಿಡ್ತೀವಿ ಟೆಂಪಲ್ ಹತ್ರ. ಫುಲ್ಲು ಮಳೆ, ಮೈಸೂರು ರೋಡೆಲ್ಲ ಫುಲ್ಲು ಮಳೆ ಇದೆ. ನಾವು ಮಳೆ ಗಿಳೆ ಏನಿಲ್ಲ, ಚಳಿ ಏನು ಆಗಲ್ಲ ಅಂತೇಳಿ ಬ್ಲ್ಯಾಂಕೆಟು ಏನು ತರಲಿಲ್ಲ. ಅದು ಆಟೋ ಬೇರೆ ಬಂದಿದ್ದೀವಿ, ಆಟೋದಲ್ಲಿ ಫುಲ್ಲು ಗಾಳಿ, ಮಳೆಗೆಲ್ಲ ನೆಂದೋಗಿದ್ದೀವಿ ಸ್ವಲ್ಪ. ಅವ್ರು ನಮ್ಮ ಹಸ್ಬೆಂಡು ಟೀ ಕುಡಿತೀನಿ ಅಂತೇಳಿ ಆಟೋ ಸೈಡ್ಗಾಗಿ ಟೀ ಕುಡಿಯೋಕೆ ಹೋಗಿದ್ದಾರೆ. ನಾವು ಸುಮ್ಮನೆ ಆಟೋದಲ್ಲೇ ಕೂತ್ಕೊಂಡಿದ್ದೀವಿ. ನಮ್ಮ ಮಕ್ಳಿಬ್ರು ಮಲ್ಕೊಂಡಿದ್ದಾರೆ. ಒಬ್ಬ ಜೋಲಿಲ್ ಮಲಗಿದಾನೆ, ಇನ್ನೊಬ್ಬ ತೊಡೆ ಮೇಲೆ ಮಲ್ಕೊಂಡಿದ್ದಾನೆ.
ಅಂತ ನಮ್ಮ ಗೌಡ್ಗೆ, ನಮ್ಮ ಗೌಡ್ರ ನಮಗೆ ಹೇಳ್ಕೊಡ್ತೀರಾ ಗೌಡ್ರ ಹೆಂಗೆ ಅಂತ.
ಪಾಪ ಗೈಸ್, ನಮ್ಮ ಹಸ್ಬೆಂಡ್ಗೆ ಫುಲ್ಲು ಚಳಿ ಚಳಿ ಆಗ್ಬಿಟ್ಟೈತೆ. ಜರ್ಕಿನೂ ಹಾಕೊಂಡಿಲ್ಲ. ಮುಂದೆಗಡೆ ಪಾಪ ಆಟೋ ಹೆಂಗ್ ಓಡಿಸ್ತಿದಾರೋ ಗೊತ್ತಿಲ್ಲ. ನಾವ್ ಹಿಂದೆಗಡೆ ಬೆಚ್ಚ ಕೂತಿದೀವಿ. ಅದು ತಲೆಗ್ ನೋಡಿ ಪಾಪದು ವೇಲ್ ತಗೊಂಡು ಸುತ್ಕೊಂಡ್ಬಿಟ್ಟಿದ್ದಾರೆ ಪಾಪ ಅವರು. ಬೆಳಗ್ಗೆ ಆಗಿಲ್ಲ ಗೈಸ್, ಇನ್ನು 5 ಗಂಟೆ ಅಷ್ಟೇ ಇವಾಗ. ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲೆಲ್ಲ ರೀಚ್ ಆಗ್ಬಿಡ್ತೀವಿ. ಅಂತೂ ಇಂತೂ ಬಂದ್ವಿ ಟೆಂಪಲ್ ಹತ್ರ. ಟೈಮ್ ಎಷ್ಟು ಶಾಂತ? ಟೈಮ್ ಎಷ್ಟು ರೀ? ಫಸ್ಟ್ನೇ ಪೂಜೆಗೆ ಬಂದಿದ್ದೀವಿ ಇವತ್ತು. ತೆಂಗಿನಕಾಯಿ ಎಲ್ಲ ಇಲ್ಲೇ ಹೊಡ್ಕೊಬೇಕು, ಅಲ್ಲಿ ಹೊಡಿಯಲ್ಲ, ಇಲ್ಲೇ ಹೊಡ್ಕೊಂಡು ಹಿಂಗೆ ಹೋಗ್ಬೇಕು. ಮಾರ್ನಿಂಗ್ 6:30 ಆಗಿದೆ, ಆದರೂ ಫುಲ್ ರಶ್ ಇದೆ ಜನ. ಅಂದರೆ ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ಕೊನೆಗೂ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಒಳಗಡೆ ಬಂದ್ವಿ, ಹೊರಗಡೆ ಬಂದ್ವಿ ಹಣ್ಣುಕಾಯಿ ಮಾಡಿಸ್ಕೊಂಡು. ನಿನ್ನ ನೋಡೋಕ್ಕೆ ಭಕ್ತಾದಿಗಳು ಎಷ್ಟು ಜನದಿಂದ ಕಾತುರದಿಂದ ಕಾಯ್ತಿದ್ದಾರೆ. ಬೆಳಗ್ಗೆ ಒಂದು 5:30ಯಿಂದನೇ ಜನ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ. ನಾವು ಅಷ್ಟರೊಳಗೆಲ್ಲ 6:30ಗೆಲ್ಲ ಬಂದುಬಿಟ್ವಿ. ಸದ್ಯ ಪೂಜೆ ಎಲ್ಲ ಮುಗೀತು, ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಮತ್ತು ಕಾಯಿ ಕಟ್ಟಬೇಕಾಗಿತ್ತು, ಹರಕೆಕಾಯಿ. ಸೊ ಹರಕೆಕಾಯಿ ತಗೊಂಡು ಚಾಮುಂಡೇಶ್ವರಿ ಸನ್ನಿಧಿ ಹತ್ರ ಹೋಗ್ತಾಯಿದ್ವಿ, ವಿಗ್ರಹದ ಹತ್ರ. ಅಲ್ಲಿ ಹೋಗಿ ಕಾಯಿನ ಮುಟ್ಟಿ ನಮಸ್ಕಾರ ಮಾಡಿಸ್ಕೊಂಡು ತೊಗೊಬಂದ್ವಿ. ನನ್ನ ಮಗ ಒಂದು 5 ನಿಮಿಷ ಕುತ್ಕೊಳ್ಳೋಣ ಅಂದ್ರೆ ಅವ್ನು ಮಲ್ಕೊಂಡೇ ಬಿಟ್ಟ ಅಲ್ಲಿ ದೇವಸ್ಥಾನದ ಹತ್ರ.
ಹಾಗೆ ಬರ್ತಾ ಮಾವಿನಕಾಯಿ ಸೀಸನೆಲ್ಲ ಏಕ ಮಾವಿನಕಾಯಿ ಬಿಟ್ಟಿತ್ತು. ಬಟ್ ಸಪೋಟ ನೋಡಿದ್ವಿ, ಸಪೋಟ ಕಿತ್ಕೊಳ್ಳೋಣ ಅಂತೇಳಿ ನಾನು ನನ್ನ ಫ್ರೆಂಡು ಬೇಲಿ ಹಾರಿ ಹಾರ್ಕೊಂಡು ಹೋಗ್ತಾಯಿದ್ವಿ. ಏಕೆ ಅಂದರೆ ಅದನ್ನು ಕದ್ದು ತಿನ್ನೋದು ಹಣ್ಣುಗಳು ಚೆನ್ನಾಗಿರುತ್ತೆ ಅಂತೇಳಿ ಕದ್ದು ಕಿತ್ಕೊಂಬರೋಣ ಅಂತ ನಾನು ನನ್ನ ಫ್ರೆಂಡ್ ಇಬ್ಬರು ಬೇಲಿ ಹಾಕಿ ದಾಟ್ಕೊಂಡು ಹೋಗ್ತಾಯಿದ್ದೀವಿ. ಸ್ವಲ್ಪ ಹಣ್ಣುಗಳೆಲ್ಲ ಕಿತ್ಕೊಂಡು ಬಂದ್ವಿ. ಸಪೋಟ ಹಣ್ಣು ಜಾಸ್ತಿ ಏನಿಲ್ಲ, ಒಂದು 7-8 ಕಿತ್ಕೊಂಡ್ವಿ ಅಷ್ಟೇ. ತುಂಬ ಚೆನ್ನಾಗಿದ್ದು ದಪ್ಪ ದಪ್ಪಕ್ಕೆ. ಸಾರಿ ಫ್ರೆಂಡ್ಸ್, ಯಾರು ಬೈಕೊಂಬೇಡಿ, ಯಾಕೆ ಅಂದರೆ ಏನಪ್ಪ ಇವರು ಈ ಥರ ಕದ್ದು ಹಣ್ಣುಗಳೆಲ್ಲ ಕಿತ್ಕೊತಿದ್ದಾರೆ ಅಂತ. ಒಂದು 7-8 ಅಷ್ಟೇ ಕಿತ್ಕೊಂಡಿದ್ದು, ಜಾಸ್ತಿನೂ ಕಿತ್ಕೊಂಡಿಲ್ಲ. ಪಾಪ ತೋಟದವ್ರು ಬೆಳೆಸಿರೋರು ಬಿಡ್ತಾರಾ, ಬೈಕೊಂತಾರೆ ಹಣ್ಣೆಲ್ಲ ಕಿತ್ಕೊಂಡ್ರೆ.
ತಮರಿ ತಮರಿ ತಮರಿ.
ನೋಡಿ ಇಷ್ಟೇ, 7ರಿಂದ 8 ಕಾಯಿ ಕಿತ್ಕೊಂಡ್ವಿ ಅಷ್ಟೇ. ಚೆನ್ನಾಗೈತೆ ನೋಡು ದುಂಡು ಮಲ್ಲಿಗೆ.
ಗಮ್ಮಂತೈತೆ.
ಯಾವ ತಾಳ
ಯಾಕ್ ಹಾಕ್ತೀನಿ?
ಮಲ್ಲಿಗೆ ಗಿಡ.
ಮಗ, ಚೆನ್ನಾಗೈತಲ್ಲ?
ಹಾಂ
ಒಳಗಡೆ ಇಕ್ಕತ್ತಾನೆ ಇದು.
ಹಾಂ, ಒಳಗಡೆ ಇಡೋದು.
ಇದೆಷ್ಟಜ್ಜಿ?
120 ಅದೇ 100 ರೂಪಾಯಿಗೆ ಹಾಕೋತಿದ್ರೆ.
ಮಗ, ಇದ್ ತಗೋಣ.
ಹ್ಞೂ
ಅಜ್ಜಿ, ಇದ್ರ ಕಲರ್ ತೋರ್ಸಜ್ಜಿ. ಇದು ಇಷ್ಟೇ ಇರೋದು?
ಹಾಗೆ ಬರ್ತಾ ಪಾರ್ಟ್ಗಳು ನೋಡಿದ್ವಿ. ಇಂಡೋರ್ ಪ್ಲ್ಯಾಂಟ್ಸ್ ತೊಗೊಳ್ಳೋಣ ಅಂತೇಳಿ ಒಂದೆರಡು ತೊಗೊಳ್ಳೋಣ ಅಂತ ಹೋದ್ವಿ ನಾನು ಮತ್ತು ನನ್ನ ಫ್ರೆಂಡು. ನಾನು ಮಲ್ಲಿಗೆ ಗಿಡ ಇಷ್ಟ ಆಯಿತು, ನಂಗೊಂದು ಮಲ್ಲಿಗೆ ಹೂವಿನ ಗಿಡ ತೊಗೊಂಡೆ. ಮತ್ತು ವೀಳ್ಯದೆಲೆ ಬಳ್ಳಿ ತೊಗೊಂಡೆ. ಅದು ಬಳ್ಳಿ ಊರಲ್ಲೇ ಕಿತ್ಕೊಂಡು ಬಂದಿದ್ವಿ, ಅದನ್ನು ಪಾರ್ಟ್ಗೆ ಹಾಕ್ಸ್ಕೊಂಡು ತೊಗೊಬಂದ್ವಿ. ಮತ್ತು ನನ್ನ ಫ್ರೆಂಡು ಶೋ ಗಿಡ ಬೇಕು ಅಂತ ಹೇಳಿದ್ಲು, ಅವಳು ಒಂದೆರಡು ಶೋ ಗಿಡ ಎಲ್ಲ ತೊಗೊಂಡ್ಳು. ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಂದು ಸ್ವಲ್ಪ ಪರ್ಚೇಸ್ ಮಾಡೋಣ, ಇವಾಗ ಸ್ವಲ್ಪನೇ ತೊಗೊಂಡೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಸ್ವಲ್ಪನೇ ತೊಗೊಂಡು ಬಂದ್ವಿ. ಗಿಡಗಳು ಮಾತ್ರ ಚೆನ್ನಾಗಿದೆ ಮತ್ತು ಕಮ್ಮಿಗೂ ಕೊಟ್ಟರು. ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಸೊ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಸಪೋರ್ಟ್ ಮಾಡಿ, ಹೊಸಬ್ರನ್ನ ಸ್ವಲ್ಪ ಬೆಳೆಸಿ. ನಾವು ನಿಮ್ಮಿಂದನೇ ಬೆಳೆಯೋದು, ನೀವು ಬೆಳೆಸಿ.